ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ಧೋನಿ. ಈ ಸೀಸನ್ ಒಂದು ಏನಾಗ್ತಾ ಇದೆ IPL ಅಂತ ತಗೊಂಡಾಗ, ಖಂಡಿತವಾಗ್ಲೂ ಟಾಪ್ ಟೀಮ್ ಯಾರಪ್ಪ ಇರ್ತಾರೆ ಅನ್ಕೊಂಡಾಗ ಮೊದಲೇ ಹೆಸರು ಬರ್ತದೆ CSK. ಆದ್ರೆ ಈ ಸಲ ಮಾತ್ರ ಕೊನೆ ಸ್ಥಾನದಲ್ಲಿ ಮಲ್ಕೊಂಡಿದೆ, ಎದ್ದಳಕ್ಕೆ ಆಗ್ತಾ ಇಲ್ಲ. ಅದ್ರಲ್ಲಿ ಪ್ಲೇಯರ್ಸ್ ಆ ರೀತಿ ಆಡ್ತಾ ಇದ್ದಾರೆ. ಕಾರಣ ಏನಂದ್ರೆ ಮೊದಲೇ ಸ್ಥಾನದಲ್ಲಿ ಇರಬೇಕಾಗಿದೆ ಚೆನ್ನೈ, ಕೊನೆ ಸ್ಥಾನದಲ್ಲೇ ಇದೆ. ಈಗ ಪಂಜಾಬ್ ಒಂದೊಂದು ಕಾಲದಲ್ಲಿ ಟಾಪ್ ಅಲ್ಲಿ ಇತ್ತು, ಈಗ 5ನೇ ಪ್ಲೇಸ್ ಬಂದಿದೆ. ಪ್ಲೇಸ್ ಬರೋದು ಕಷ್ಟ ಆಗಿದೆ. ಇವತ್ತಿನ ಮ್ಯಾಚ್ ಏನಿರ್ತಂದ್ರೆ ಪಂಜಾಬ್ ಚೆನ್ನೈ ಇರುತ್ತೆ, ಅದು ಚೆನ್ನೈ ಗ್ರೌಂಡ್ ಅಲ್ಲಿ ಇರುತ್ತೆ. ಇಲ್ಲಿ ಮುಖ್ಯವಾಗಿ ಟಾಸ್ ಇಂಪಾರ್ಟೆಂಟ್ ಆಗುತ್ತೆ. ಟಾಸ್ ಯಾರಾದ್ರೆ ಗೆಲ್ತಾರೆ ಅವರೇ ತುಂಬಾ ಚೇಜಿಂಗ್ ತಗೊಂತಾರೆ. ಯಾಕಂದ್ರೆ ಅಲ್ಲಿ ಒಂದು ಮೋಷನ್ ಕ್ರಿಯೇಟ್ ಆಗುತ್ತೆ, ಒಂದು ಡಿಪೆಂಡ್ ಅಬೌಟ್ ಟೋಟಲ್ ನೋಡಿ ಅವ್ರು ತುಂಬಾ ಬ್ಯಾಟಿಂಗ್ ಆಡ್ತಾರೆ. ಯಾಕಂದ್ರೆ ಮೇನ್ ಅದೇ ಆಗುತ್ತೆ, ಅಲ್ಲಿ ಒಂದು ಮೋಷನ್ ಕ್ರಿಯೇಟ್ ಆಗೋದ್ರಿಂದ ಆ ಬ್ಯಾಟಿಂಗ್ ಪಿಚ್ ಅಲ್ಲಿ ಸೆಕೆಂಡ್ ಬ್ಯಾಟಿಂಗ್ ಯಾರಾದ್ರೂ ಆಡ್ತಾರೋ ತುಂಬಾ ಒಂದು ಹೆಲ್ಪಿಂಗ್ ಆಗುತ್ತೆ. ಇನ್ನು ಟೀಮ್ ವಿಷಯಕ್ಕೆ ಬರೋಣ. ಹೇಳಿದೆ, ಕೊನೆ ಸ್ಥಾನದಲ್ಲಿ ಚೆನ್ನೈ ಇದೆ, 5ನೇ ಸ್ಥಾನದಲ್ಲಿ ಪಂಜಾಬ್ ಇದೆ. ಇವು ಎರಡರಲ್ಲಿ ನನ್ಗನ್ಸುತ್ತೆ ಲಾಸ್ಟ್ ಮ್ಯಾಚ್ ಏನಾಗಿತ್ತು, ಈಗ ನಾವು ಮೊನ್ನೆ ನೋಡಿದ ರಾಜಸ್ಥಾನ, ಅದಾದ್ಮೇಲೆ ಒಂದು ಇದು GT ನೋಡಿದಲ್ಲ ಗುಜರಾತ್ ಟೀಮು ಯಾವ ರೀತಿ ಆಗಿತ್ತು ಅದೇ ರೀತಿಲಿ ರಿಮ್ಯಾಕಬಲ್ ಆಗ್ಬೋದಾ ಅಂತ ಅನಿಸ್ತಾ ಇದೆ. ಕಾರಣ ಯಾಕಂದ್ರೆ ಒಂದು ಆಯುಷ್ ಮಾತ್ರೆ ಆಗಿರ್ಬೋದು, ಅದಾದ್ಮೇಲೆ ರಶೀದ್ ಅವ್ರಾಗಿರ್ಬೋದು, ಅದಾದ್ಮೇಲೆ ಬೇಬಿ ಒಂದು ಡಿವಿಲಿಯರ್ಸ್ ಅಂತ ಏನಂತ ಕರಿತೀವಿ ಅವ್ರಾಗಿರ್ಬೋದು, ತುಂಬಾ ಫಾರ್ಮಿಗೆ ಬಂದಿದ್ದಾರೆ. ಈ ಮೂವರು ಒಬ್ಬ ನ್ಯೂ ಟ್ಯಾಲೆಂಟ್ ಅಲ್ಲಿ ಸಿಕ್ಕಿದೆ ಚೆನ್ನೈಗೆ. ಒಂದ್ ವೇಳೆ ಏನಾದ್ರೂ ನಿಂತ್ಕೊಂಡು ಆಡಿದೆ ಅಂದ್ರೆ same as it is Vaibhav Suryavanshi ಯಾವ ರೀತಿ ಆದ್ರೆ ಆಟ ಆಡಿದ್ರು ಅದೇ ಆಟ ಇಲ್ಲಿ ಕೂಡ ರಿಪೀಟ್ ಆಗುತ್ತೆ, ಆ ರೀತಿ ಇದೆ. ಇನ್ನು ಟೀಮ್ ವಿಷಯಕ್ಕೆ ಬರೋಣ. ಮೊದಲನೇದಾಗಿ ಪಂಜಾಬ್ ಅಲ್ಲಿ ಓಪನರ್ಸ್ ಮಾತ್ರ ತುಂಬಾ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ. ಇನ್ನು ಮಿಡ್ಲ್ ಆರ್ಡರ್ ಅಂತ ತಗೊಂಡಾಗ ನಮ್ಮ ಮ್ಯಾಕ್ಸ್ವೆಲ್ ಆಗಿರ್ಬೋದು, ಅಯ್ಯರ್ ಆಗಿರ್ಬೋದು, ಮಾರ್ಕಸ್ ಸ್ಟೋನಿಸ್ ಆಗಿರ್ಬೋದು, ಜಾನ್ಸನ್ ಆಗಿರ್ಬೋದು, ಈ ಎಲ್ಲ ಪ್ಲೇಯರ್ಸ್ ಏನಾಗ್ತಾ ಇದೆ ಅಂದ್ರೆ ಒದೇರ ಆಗಿರ್ಬೋದು, ನಮ್ಮ ಬೆಂಗಳೂರು ಮಾತ್ರ ಮೇಲೆ ಒದ್ದ ಒದೇರ, ಅದಾದ್ಮೇಲೆ ಹೊಡೆಯಕ್ಕೆ ಹೋಗ್ಲಿ ರನ್. ಆದ ಕಾರಣ ಇವ್ರ ಬಗ್ಗೆ ತುಂಬಾ ಒಂದು ಅನ್ನೋನ್ ಕನ್ಫ್ಯೂಷನ್ ಕ್ರಿಯೇಟ್ ಆಗುತ್ತೆ. ಓಪನರ್ಸ್ ಮಾತ್ರ ಆಟ ಆಡಿದ್ರೆ ಅಲ್ಲಿ ಸರಿ ಹೋಗಲ್ಲ. ಇನ್ನೊಂದು ಎಸ್ಪೆಷಲಿ ಧೋನಿ ಕ್ಯಾಪ್ಟನ್ಸಿ ತುಂಬಾ ವರ್ಕೌಟ್ ಆಗುತ್ತೆ ಅಂತ ಅನಿಸ್ತಾ ಇದೆ. ಯಾಕಂದ್ರೆ ಲಾಸ್ಟ್ ಒಂದು ಮ್ಯಾಚ್ ಅಲ್ಲಿ ತುಂಬಾ wide ball, no ball, wide runs ಈ ರೀತಿ ಕೊಟ್ಟು ತುಂಬಾ ಹದಗೆಟ್ಟಿತ್ತು. ಬಟ್ ಈ ಸಲ ಆ ರೀತಿ ಆಗಲ್ಲ ಅಂತ ಅನಿಸ್ತಾ ಇದೆ. ಏನೇ ಆಗ್ಲಿ ಎಂತ ಆಗ್ಲಿ, ನಾ ಚೆನ್ನೈ ಟೀಮ್ ಬಂದ್ರೆ ಖಂಡಿತವಾಗ್ಲೂ ಹೇಳಿದೆ ಈ ಮೂರು ಪ್ಲೇಯರ್ ಮಾತ್ರ ಆಡಿದ್ರೆ ಅದ್ಭುತವಾಗಿ ಆಡ್ತಾರೆ ಅಂತ. ಜಡೇಜಾ ಕೂಡ ಫಾರ್ಮಿಗೆ ಬಂದರೆ, ಧೋನಿ ಮಾತ್ರ ಆಡ್ತಾ ಇಲ್ಲ. ಬೌಲಿಂಗ್ ಅಂತ ತಗೊಂಡಾಗ ಈ ಸಲ ಅಚ್ಚುಕಟ್ಟಾಗಿ ಒಂದು ನಿವಾರಣೆ ಮಾಡ್ಬೋದು ಅಂತ ಅನಿಸ್ತಾ ಇದೆ. ಮುಖ್ಯವಾಗಿ RCB fans ಏನಂತ ಹೇಳೋದಾದ್ರೆ ಖಂಡಿತವಾಗ್ಲೂ ಈ ಮ್ಯಾಚ್ ಚೆನ್ನೈ ವಿನ್ ಆಗ್ಲಾ ಅಂತ ಬಯಸ್ತಾರೆ. ಕಾರಣ ಯಾಕಂದ್ರೆ ಪಂಜಾಬ್ ಮೇಲೆ ಬರಬಾರ್ದು, ಕೆಳಗಡೆ ಹೋಗ್ಬೇಕಂತ. ಈ ರೀತಿ ಆದ್ರೆ ನಮಗೆ ಮೊದಲನೇ ಸ್ಥಾನ, ಎರಡನೇ ಸ್ಥಾನ ಖಚಿತವಾಗಿ ಸಿಗುತ್ತೆ ಅಂತ. ಖಂಡಿತವಾಗ್ಲೂ ಇನ್ನು ಬರೋ ಮ್ಯಾಚ್ಗಳಲ್ಲಿ ಚೆನ್ನೈ ಪಂಜಾಬ್ ಕಂಪೇರ್ ಮಾಡ್ಕೊಂಡ್ರೆ ನನ್ನ ಫೇವರೇಟ್ ಯಾರಂತ ಕೇಳೋದಾದ್ರೆ 5ನೇ ಸ್ಥಾನದಲ್ಲಿ ಪಂಜಾಬ್ ಇರ್ಬೋದು. ಆದ್ರೆ ಇವತ್ತಿನ ಮ್ಯಾಚ್ ಗೆಲ್ಲೋದು ಯಾರಂದ್ರೆ ಚೆನ್ನೈ ಅಂತ ಹೇಳ್ಬೋದು. My prediction also. ಖಂಡಿತವಾಗ್ಲೂ ಇನ್ನು ಪಿಚ್ ರಿಪೋರ್ಟ್ ಬಗ್ಗೆ ಹೇಳ್ಬೇಕಂದ್ರೆ ಗೊತ್ತೇ ಇರುತ್ತೆ, ಅಲ್ಲಿ ಸ್ಪಿನ್ನಿಗೆ ತುಂಬಾ ವರ್ಕೌಟ್ ಆಗುತ್ತೆ. ಸ್ಪಿನ್ನಿಂಗ್ ಅಲ್ಲಿ ಒಂದು ಅಶ್ವಿನ್ ಆಗಿರ್ಬೋದು, ಜಡೇಜಾ ಆಗಿರ್ಬೋದು, ನೂರ್ ಅಹಮದ್ ಆಗಿರ್ಬೋದು ತುಂಬಾನೇ ಚೆನ್ನಾಗಿ ಬೌಲಿಂಗ್ ಮಾಡ್ತಾ ಇದ್ದಾರೆ. ಬಟ್ ಪಂಜಾಬ್ ಅಂತ ತಗೊಂಡಾಗ ಒಬ್ಬ ಮಾತ್ರ ಕಾಣ್ತಾನೆ, ಅದು ಯುಜೇಂದ್ರ ಚಹಲ್. ಚಹಲ್ ಮಾತ್ರ ಕಾಣ್ತಾರೆ ಸ್ಪಿನ್ನಿಂಗ್ ಅಲ್ಲಿ, ಇನ್ನು ಬೇರೆ ಯಾವುದೇ ಬೌಲರ್ ಕಾಣಲ್ಲ.
ಈ ಪಿಚ್ಚಲ್ಲಿ ಮುಖ್ಯವಾಗಿ ಸ್ಪಿನ್ ಆಗಿರ್ಬೋದು, ಸೀಮರ್ಸ್ ಆಗಿರ್ಬೋದು, ತುಂಬಾ ಅದ್ಭುತವಾಗಿ ವರ್ಕೌಟ್ ಆಗುತ್ತೆ. ಈ ಸೀಸನ್ ಹೈಯೆಸ್ಟ್ ಸ್ಕೋರ್ ಅಲ್ಲಿ 170, 180 ಅಂದ್ರೆ ತುಂಬಾ ಹೆಚ್ಚಾಯ್ತು. ಆಲ್ರೆಡಿ ಒಂದ್ಸಲ ಮಲ್ಲಾಪುರದಲ್ಲಿ ಹೋಗಿ ಚೆನ್ನೈ ಅವರು ಸೋತ್ ಬಂದಿದ್ದಾರೆ. ಆದ ಕಾರಣ ಇವತ್ತು ಚೆನ್ನೈಯಲ್ಲಿ ಚೆನ್ನೈಯವರು ಸೋಲಲ್ಲ ಅಂತ ಅನಿಸ್ತಾ ಇದೆ. ಪಂಜಾಬ್ಗೆ ಟಕ್ಕರ್ ಕೊಡಲು ಮಹೇಂದ್ರ ಧೋನಿ ಅವರ ಒಂದು ಪಡೆ ಸಿದ್ಧವಾಗಿದೆ ಅಂತ ಅನಿಸ್ತಾ ಇದೆ. ನೋಡೋಣ ಯಾವ ರೀತಿ ಎಲ್ಲ ಮ್ಯಾಚ್ ಇರುತ್ತೆ ಅಂತ. ಬೆಂಗಳೂರು ಫ್ಯಾನ್ಸ್ ಆಗಿರ್ಬೋದು, RCB fans ಆಗಿರ್ಬೋದು, ಚೆನ್ನೈಯೇ ವಿನ್ ಆಗಬೇಕು, ಪಂಜಾಬ್ ಸೋಲ್ಬೇಕಂತ ಬಯಸ್ತಾರೆ. My favourite also Chennai ಅಂತ ಹೇಳಿದೆ. ಯಾಕಂದ್ರೆ ಅವ್ರಿಗೆ ಹೋಮ್ ಗ್ರೌಂಡ್ ಆಗಿರೋದ್ರಿಂದ ಇವರು ಮಿಡ್ಲ್ ಆರ್ಡರ್ ಯಾರು ಫಾರ್ಮಲ್ ಇಲ್ಲ. ಆದ ಕಾರಣ ಇವರು ಸೋಲ್ಬೋದು, ಚೆನ್ನೈ ವಿನ್ ಆಗ್ಬೋದು ಅಂತ ಹೇಳ್ಬೋದು. ಬಟ್ ಈ ಮಾತು ಹೇಳಿ ಬೆಟ್ಟಿಂಗ್ ಅಲ್ಲಿ ಆಡಕ್ ಹೋಗ್ಬೇಡ್ರಿ, ಯಾಕಂದ್ರೆ ಬೆಟ್ಟಿಂಗ್ ಅಲ್ಲಿ ಗೆದ್ದಿರೋ ಇಷ್ಟರಲ್ಲಿ ಯಾರು ಇಲ್ಲ ಅಂತ ಹೇಳ್ಬೋದು ಖಂಡಿತವಾಗ್ಲೂ. ಮತ್ತೆ ನಿಮ್ಮ ಫೇವರೇಟ್ ಯಾರು, ಇವತ್ತಿನ ಮ್ಯಾಚ್ ಅಲ್ಲಿ ಯಾರು ಗೆಲ್ಬೇಕು ಅಂತ ಕಮೆಂಟ್ ಮಾಡಿ. ಹಾಗೇನೆ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪ್ಲೇಯಿಂಗ್ 11 ಅಂತ ತಗೊಂಡ್ರೆ ಗೊತ್ತೇ ಇರುತ್ತೆ, ಪ್ರಭಂಜನ್ ಸಿಂಗು, ಆರ್ಯ, ಶ್ರೇಯಸ್ ಅಯ್ಯರು, ಮ್ಯಾಕ್ಸ್ವೆಲ್ಲು, ವದೇರಾ, ಜಾನ್ಸನ್ನು, ಚಹಲ್ಲು, ಅರ್ಷದೀಪ್ ಸಿಂಗು, ಬಿಹಾರ್ ಇವರು ಹರ್ಪ್ರೀತ್ ಬ್ರಾರ್ ಆಡಿಸ್ಬೋದು. ಹರ್ಪ್ರೀತ್ ಬ್ರಾರ್ ಯಾಕಂದ್ರೆ ಅಲ್ಲಿ ಸ್ಪಿನ್ ತುಂಬಾ ವರ್ಕೌಟ್ ಆಗುತ್ತೆ. ಆದ್ರಿಂದ ಇದರಲ್ಲಿ ಟಾಪ್ ಪ್ಲೇಯರ್ಸ್ ಆಗ್ತಾರೆ ಪಂಜಾಬಲ್ಲಿ. ಇನ್ನು ಚೆನ್ನೈ ತಗೊಂಡ್ರೆ ಹೇಳ್ದಲ್ಲ, ಅಬ್ದುಲ್ ರಶೀದ್ ಆಗಿರ್ಬೋದು, ಅದಾದ್ಮೇಲೆ ವದೇರಾ ಆಗಿರ್ಬೋದು, ಸೊ ಅಬ್ದುಲ್ ರಶೀದ್ ಆಗಿರ್ಬೋದು, ಅದಾದ್ಮೇಲೆ ಅಕ್ಕ ಆಯುಷ್ ಮಾತ್ರೆ ಆಗಿರ್ಬೋದು, ಅದಾದ್ಮೇಲೆ ಸಚಿನ್ ಬೇಬಿ, ಇದು ಡಿವ್ಲೆಸ್ ಬೇಬಿ ಅಂತ ಏನಂತ ಅವ್ರಾಗಿರ್ಬೋದು, ಜಡೇಜಾ ಆಗಿರ್ಬೋದು, ರಚಿನ್ ರವೀಂದ್ರ ತಗೊಳಲ್ಲ, ಹೊಸಬ್ರನ್ನೇ ಆಡ್ತಾರೆ. ವಿಜಯ್ ಶಂಕರ್ ತಗೋಬೋದು. ಇನ್ನು ಬೌಲರ್ಸ್ ಅಂತ ತಗೊಂಡಾಗ ಗೊತ್ತೇ ಇರುತ್ತೆ, ಜಡೇಜಾ, ನೂರ್ ಅಹಮದ್, ಖಲೀಲ್ ಅಹಮದ್, ಅದಾದ್ಮೇಲೆ ಓವರ್ಟನ್ ಆಡಿಸ್ಬೋದು ಇವತ್ತು, ಯಾಕಂದ್ರೆ ಆಲ್ರೌಂಡರ್ ಬೇಕಾಗುತ್ತೆ. ಈ ರೀತಿ ಇರುತ್ತೆ ಪ್ಲೇಯಿಂಗ್ ಚೆನ್ನೈ ಅಂತ ತಗೊಂಡಾಗ. ಪಂಜಾಬ್ ತಗೊಂಡಾಗ ಈ ರೀತಿ ಇರುತ್ತೆ. ಮತ್ತೆ ಮಸ್ಟ್ ಆಲ್ ಆಗಿ ಚಾನಲ್ ಯಾರು ಹೊಸ ನೋಡ್ತಿದ್ರೆ ಮಿಸ್ ಮಾಡ್ದೇನೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ.